A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಒಳ ಮೀಸಲಾತಿ ಜಾರಿಗಾಗಿ ತುಮಕೂರಿನಲ್ಲಿ ಶ್ರೀ ಬಿಎಚ್ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಬೃಹತ್ ಜಾಥಾದೊಂದಿಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಸಾವಿರಾರು ಜನರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಹಿರಿಯ ನಿವೃತ್ತ ಐಎಎಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಮುಖಂಡರಾದ ಬಿಎಚ್ ಅನಿಲ್ ಕುಮಾರ್, ಒಳ ಮೀಸಲಾತಿಯ ವರ್ಗೀಕರಣ ಮಾಡುವುದರಲ್ಲಿ ಮೀನಾಮೇಷ ಎಣಿಸುತ್ತಿರುವುದು ಖಂಡನೀಯ ಅಂತ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶ ಹೊರಹಾಕಿದರು.
ಈ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಬಂತು. ಏನಂತ ತೀರ್ಪು ಬಂತು? ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಅಧಿಕಾರ ಇದೆ ಅಂತಕ್ಕಂಥ ಐತಿಹಾಸಿಕ ತೀರ್ಪು ಬಂತು. ಈ ಐತಿಹಾಸಿಕ ತೀರ್ಪಿನ ಆದೇಶದ ಮೇರೆಗೆ ಹಲವು ರಾಜ್ಯಗಳು ಈಗಾಗಲೇ ಅನುಷ್ಠಾನ ಮಾಡಿಬಿಟ್ಟಿದ್ದಾವೆ.
ಕೆಳಗಡೆ ಸ್ವಲ್ಪ ಡೌನ್ ಮಾಡಿ ಲೋಗನ.
ತಮಗೆ ಗೊತ್ತಿರಲಿ, ಪಂಜಾಬ್ ರಾಜ್ಯ, ಹರಿಯಾಣ ರಾಜ್ಯ, ಆಂಧ್ರ ಪ್ರದೇಶ, ತೆಲಂಗಾಣ ಈ ನಾಲ್ಕು ರಾಜ್ಯಗಳು ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿ ಕೊಟ್ಟಿದ್ದಾರೆ. ಆದರೆ ದುರದೃಷ್ಟ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ಸಮಾಜವಾದವನ್ನು ಹೇಳ್ಕೊಂಡು ಬಂದಿದ್ದಾರೆ ಅಂತ ಸಿದ್ದರಾಮಯ್ಯನವರು ಇದುವರೆಗೂ ಕೂಡ ಈಗ ಕಳೆದ ಒಂದು ವರ್ಷದಿಂದ ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಒಳ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ಏನೂ ಕ್ರಮವನ್ನು ತೆಗೆದುಕೊಂಡಿಲ್ಲ. ಸುಮ್ಮನೆ ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾಗಿ ಪಾಸಿಟಿವ್ ಆಗಿ ಆ ಒಂದು ಒಳ ಮೀಸಲಾತಿ ವರ್ಗೀಕರಣ ಮಾಡತಕ್ಕಂಥ ಹಂತಕ್ಕೆ ತಗೊಂಡು ಹೋಗಿಲ್ಲ. ಕೇವಲ ಒಂದು ಆಯೋಗವನ್ನು ರಚನೆ ಮಾಡಲಿಕ್ಕೆ ಎರಡು ತಿಂಗಳು ತಗೊಂಡಿದ್ದಾರೆ. ತೀರ್ಪು ಬಂದು ಎರಡು ತಿಂಗಳ ನಂತರ ಆಯೋಗವನ್ನು ರಚನೆ ಮಾಡಿ ಜಸ್ಟಿಸ್ nagamohandas ಅವರಿಗೆ ಅಧಿಕಾರವನ್ನು ಕೊಟ್ಟು ಎರಡು ತಿಂಗಳೊಳಗಡೆ ವರದಿ ಕೊಡಬೇಕು ಅಂತ ಅವ್ರಿಗೆ ಹೇಳಿದ್ದಾರೆ. ಆದರೆ ಈಗ ಆರು ತಿಂಗಳು ಕಳೆದೋಗಿದೆ. ಆರು ತಿಂಗಳು ಕಳೆದರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ವರ್ಗೀಕರಣದ ವರದಿ nagamohandas ಅವರು ಕೊಟ್ಟಿಲ್ಲ.
ಕೇವಲ ಕಣ್ಣೊರ್ಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಷ್ಠಾನ ಮಾಡಲಿಕ್ಕೆ, ವರ್ಗೀಕರಣವನ್ನು ನೀಡಲಿಕ್ಕೆ, ಏನು ಇವತ್ತು ಸಮಾಜದ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾಯಿಲ್ಲ. ಇದಕ್ಕೆ ನೇರವಾಗಿ ಹೊಣೆಗಾರರು ಯಾರಾಗಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ವಲಯ ಮಂತ್ರಿಗಳೇನಿದ್ದಾರೆ, ನಮ್ಮ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಎಚ್ ಸಿ ಮಹದೇವಪ್ಪನ ಇರ್ಬೋದು, ಖರ್ಗೆ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಹುನಾರನ್ನು ಮಾಡಿಕೊಂಡು ಇವತ್ತು ಒಳ ಮೀಸಲಾತಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ಈ ಒಂದು ವಿಳಂಬ ಧೋರಣೆಯನ್ನು ಮಾಡ್ತಾಯಿದ್ದಾರೆ. ಯಾಕೆ ಆ ರೀತಿ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ, ಈಗ ಏನು ಹದಿನೇಳು ಪರ್ಸೆಂಟಿನ ಮೀಸಲಾತಿ ಪ್ರಮಾಣ ಇದೆ, ಆ ಹದಿನೆಂಟು ಹದಿನೇಳು ಪರ್ಸೆಂಟಿನ ಮೀಸಲಾತಿ ಪ್ರಮಾಣ ಏನಿದೆ ಎಸ್ ಸಿಗಳದ್ದು, ಅದರ ಬಹುತೇಕ ಪಾಲು ಅವರು ತಿನ್ಕೊಳ್ತಾ ಇದ್ದಾರೆ, ಅವರ ಸಮುದಾಯದವರು ತಿಂತಾ ಇದ್ದಾರೆ. ಅದನ್ನು ವಂಚಿತರಾಗಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಮಾದಿಗರು. ಉದಾಹರಣೆಗೆ ಹೇಳಬೇಕಾದ್ರೆ ಅಂಬೇಡ್ಕರ್ ನಿಮ ನಿಗಮದಲ್ಲಿ ಹನ್ನೆರಡು ಗಂಗಾ ಕಲ್ಯಾಣಗಳು ಸ್ಯಾಂಕ್ಷನ್ ಆಗಿದ್ದಾವೆ ಈ ವರ್ಷಕ್ಕೆ. ಅದೇ ನಮ್ಮ ಜಗಜೀವನ್ ರಾಮ್ ಸಂಘಕ್ಕೆ, ನಿಗಮಕ್ಕೆ, ಆದಿಜಾಂಬವ ಸಂಘಕ್ಕೆ, ನಿಗಮಕ್ಕೆ ಸಾರಿ ಒಂದೇ ಒಂದು ಗಂಗಾ ಕಲ್ಯಾಣ ಕ್ಷೇತ್ರ. ಈ ರೀತಿ ಆದರೆ ಯಾವಾಗ ನಾವು ಮಾದಿಗರು ಮೇಲೆತ್ತು ಮುಖ್ಯವಾಹಿನಿ, ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಯಾವ ರೀತಿ ಸಾಧ್ಯ ಅಂತಕ್ಕಂಥದ್ದು ಅವರೇ ಆಲೋಚನೆ ಮಾಡೋದು. ಈ ರೀತಿಯಾಗಿರ್ತಕ್ಕಂಥ ವಿಳಂಬ ಧೋರಣೆಯನ್ನು ನಾವು ಕಟುವಾಗಿ ಖಂಡಿಸ್ತೇವೆ. ಈ ಒಂದು ಸಾಂಕೇತಿಕ ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಏನು ಎಚ್ಚರಿಕೆ ಗಂಟೆ ಅಂತ ಹೇಳಿದ್ರೆ, ಆಗಸ್ಟ್ ಹದಿನೈದನೇ ತಾರೀಕು ಏನು ಸ್ವತಂತ್ರ ದಿನಾಚರಣೆ ಏನಿದೆ ಅದನ್ನು ನಾವು ಕರಾಳ ದಿನಾಚರಣೆ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಅವತ್ತಿನ ಒಂದು ನಿಮಿಷ ಪ್ರಶ್ನೆ ಆಮೇಲೆ ಮಾತಾಡೋಣ, ನಾವು ಹೇಳೋದು ಹೇಳ್ಬಿಡ್ತೀವಿ. ಕರಾಳ ದಿನ ಅಂತ ಹೇಳಿ ನಾವು ಪ್ರಾರಂಭ ಮಾ ಆಚರಣೆ ಮಾಡ್ತೀವಿ. ಆವತ್ತಿನ ದಿವಸ ಪಂಜಿನ ಮೆರವಣಿಗೆ ಮಾಡ್ತೀವಿ. ಆನಂತರದ ದಿವಸಗಳಲ್ಲಿ ನಮ್ಮ ಅಸಹಕಾರ ಚಳುವಳಿಯನ್ನು, ಏನು ನಾನ್ ಕೋಆಪ್ರೇಷನ್ ಮೂವ್ಮೆಂಟ್ ಇದೆಯಾ ಆ ರೀತಿಯಲ್ಲಿ ನಾವು ಅಸಹಕಾರ ಚಳುವಳಿಯನ್ನು ನಾವು ಪ್ರಾರಂಭ ಮಾಡ್ತೀವಿ. ಯಾವುದೇ ಮಂತ್ರಿಗಳು ಎಲ್ಲೇ ಹೋಗಲಿ ಅವರ ಪ್ರವಾಸದಕ್ಕೆ ನಾವು ಕಪ್ಪು ಬಾವುಟವನ್ನು ತೋರಿಸಿ ಅವರಿಗೆ ನಾವು ಚಿಮಾರಿ ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೀವಿ. ತಮಗೆ ತಿಳಿದಿರಲಿ, ನಮ್ಮ ಹೋರಾಟವನ್ನು ನಾವು ಘೋಷಣೆ ಮಾಡಿದ ನಂತರ ಡಾಕ್ಟರ್ ಪರಮೇಶ್ವರ್ ಅವರು ಡಾಕ್ಟರ್ ಪರಮೇಶ್ವರ್ ಅವರು ನಾಳೆ ಎರಡು ಎರಡನೇ ತಾರೀಕು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರನ್ನು ಮತ್ತು ಸಂಸದರನ್ನು ಸಭೆಗೆ ಕರೆದಿದ್ದಾರೆ. ಇದು ಎಲ್ಲ ಕಣ್ಣೊರೆಸ್ತಕ್ಕಂಥ ತಂತ್ರಗಾರಿಕೆ ಇದೆ. ಅವರು ಯಾವತ್ತೂ ಕೂಡ ಅವರು ಒಳ ಮೀಸಲಾತಿ ಪರವಾಗಿಲ್ಲ, ಪರವಾಗಿರೋದಿಲ್ಲ, ಅವ್ರು ಮಾಡಲಿಕ್ಕೆ ಬಿಡೋದಿಲ್ಲ. ಅವರು ಓಪನ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾನು ಒಳ ಮೀಸಲಾತಿಗೆ ಅಡ್ಡ ಬರ್ತಾ ಇರೋನು ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಪರಮೇಶ್ವರ್ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಆದ್ದರಿಂದ ತಾವೆಲ್ಲರೂ ಕೂಡ ಈ ಸುದ್ದಿ ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಾಳೆ ಆದಷ್ಟು ಕೂಡಲೇ ಜಸ್ಟಿಸ್ nagamohandas ಅವರ ವರದಿಯನ್ನು ಪಡೆದುಕೊಂಡು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರೆ ಉಳಿತೀರ, ಇಲ್ಲದೇ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡಿ ಅವರ ಕುರ್ಚಿಯನ್ನು ಕಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತಾಡ್ತೀವಿ.
ನಿಮ್ಮ ಸಮಾಜದ ಈಗ ಮುಖಂಡರೇನೆ ತಾಳ್ಮೆಯಿಂದೇರಿ ಮಾಡ್ತಾರೆ ಅನ್ನುವಂಥ ಸರ್ಕಾರದ ಪರವಾಗಿ ಮೃದು ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅಂತ.
ನಮ್ಮ ಹೇಳ್ತೀನಿ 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 ನಮ್ಮ ಸಮಾಜದ ಏನು ಸದಸ್ಯರುಗಳಿದ್ದಾರೆ, ಶಾಸಕರುಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಅವರೆಲ್ಲ ಒಂದು ಮೀರ್ ಸಾಧಕನ ಕೆಲಸ ಮಾಡ್ತಾ ಇದ್ದಾರೆ. ಒಳಗಡೆ ಇದ್ಕೊಂಡು ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವರು ಈ ಒಂದು ಏನು ರೈಟ್ ಅಥವಾ ವಲಯ ಮುಖಂಡರು ಏನಿದ್ದಾರೆ ಅವರ ಒತ್ತಡಕ್ಕೆ ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಮಾತ್ರ ಅವರು ಸೀಮಿತವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಧೋರಣೆಯನ್ನು ಅವರು ತೋರಿಸ್ತಾ ಇದ್ದಾರೆ. ಅವರ ಒಂದು ಧೋರಣೆಯನ್ನು ನಾವು ಖಂಡಿತ ಖಂಡಿಸ್ತೇವೆ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.